ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ದಾರಿದ್ರ ದೇವತೆ ಮನೆಯಲ್ಲಿ ಬಡತನ ಬರುವುದಕ್ಕೆ 30 ಕೆಲಸಗಳೇ ಕಾರಣ. ದರಿದ್ರ ದೇವತೆ ಮನೆಯಲ್ಲಿ ಬಡತನ ಬರುವುದಕ್ಕೆ ಈ 30 ಕೆಲಸಗಳೇ ಕಾರಣ. ನಿಂತು ಹೋಗಿರುವ ಗಡಿಯಾರವನ್ನು ಮನೆಯ ಗೋಡೆಯ ಮೇಲೆ ಹಾಕಬೇಡಿ. ಮನೆಯ ಒಳಗೆ ಒಡೆದು ಹೋದ ಯಾವುದೇ ಗಾಜಿನ ಉಪಕರಣಗಳನ್ನು ಇಟ್ಟುಕೊಳ್ಳಬೇಡಿ. ಮಂಗಳವಾರ, ಶುಕ್ರವಾರ ದಿನದಂದು ಕೈಕಾಲಿನ ಉಗುರುವನ್ನು ತೆಗೆಯಬೇಡಿ. ಸೂರ್ಯಾಸ್ತದ ನಂತರ ರಾತ್ರಿ ಕಸವನ್ನು ಗುಡಿಸಬೇಡಿ. 5. ಮನೆಯಲ್ಲಿರುವ ಕುರ್ಚಿಗಳನ್ನು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಇಡಬೇಡಿ. ದೇವರ ಕೋಣೆಯ ಒಳಗೆ ಭಿನ್ನವಾದ ಮತ್ತು ಹಳೆಯದಾದ ದೇವರ ಫೋಟೋಗಳನ್ನು ಇಡಬೇಡಿ. ಮನೆ ಮುಖ್ಯ ದ್ವಾರದ ಮೇಲೆ ಕುಳಿತುಕೊಳ್ಳುವುದು, ತಲೆಯಿಟ್ಟು ಮಲಗುವುದು ಮಾಡಬೇಡಿ. 8. ನೀವು ಸಂಪಾದನೆ ಮಾಡುವುದಕ್ಕಿಂತ ಹೆಚ್ಚು ಖರ್ಚನ್ನು ಮಾಡಬೇಡಿ. 9. ಹರಿದು ಹೋದ ಬಟ್ಟೆಗಳನ್ನು ಧರಿಸಬೇಡಿ. 10. ದೇವರ ಮುಂದೆ ಮನೆಯಲ್ಲಿ ಸುಳ್ಳು ಪ್ರಮಾಣವನ್ನು, ಹರಕೆಯನ್ನು ಹೇಳಿಕೊಳ್ಳಬೇಡಿ. 11. ಕತ್ತಲೆಯಲ್ಲಿ ಊಟ ಮಾಡಬೇಡಿ. 12. ದೇವರ ಪೂಜೆ ಮಾಡುವಾಗ ಕೆಡುಕು ವಿಷಯದ ಬಗ್ಗೆ ಯೋಚಿಸಬೇಡಿ. 13. ಹಳೆಯ ಕಸವನ್ನು ಮನೆಯಲ್ಲಿ ಇಡಬೇಡಿ. 14. ಹರಿದು ಹೋದ ಬಟ್ಟೆಗಳನ್ನು ಮನೆಯ ಮುಂದೆ ನೇತು ಹಾಕಬೇಡಿ. 15. ಧನಧಾನ್ಯಗಳನ್ನು ಮನೆಯ ನೆಲದ ಮೇಲೆ ಚೆಲ್ಲಬೇಡಿ. 16. ದೇವರ ಕೋಣೆಗೆ ಅನ್ಯ ಆಹಾರವನ್ನು ಸೇವಿಸಿ ಹೋಗಬೇಡಿ. 17. ಗುಡಿಸುವ ಪೊರಕೆಯನ್ನು ಯಾರಿಗೂ ಕೈಯಿಂದ ಕೈಗೆ ಕೊಡಬೇಡಿ. 18. ಹಾಳಾದ ಯಾವುದೇ ಉಪಕರಣವನ್ನು ಆದಷ್ಟು ಬೇಗ ಸರಿಪಡಿಸಿ, ಇಲ್ಲವಾದರೆ ಮನೆ ಒಳಗೆ ಇಟ್ಟುಕೊಳ್ಳಬೇಡಿ. 19. ಮನೆ ಮುಖ್ಯದ್ವಾರದ ಒಳಗೆ ಚಪ್ಪಲಿಯನ್ನು ಧರಿಸಬೇಡಿ. 20. ಮಂಗಳವಾರ, ಶುಕ್ರವಾರದಂದು ತಲೆ ಕೂದಲು ಕತ್ತರಿಸಬೇಡಿ. 21. ಒಡೆದು ಹೋದ ಕನ್ನಡಿಯಲ್ಲಿ ಮುಖವನ್ನು ನೋಡಬೇಡಿ. 22. ಶುಭ್ರವಲ್ಲದ ಬಟ್ಟೆಗಳನ್ನು ಧರಿಸಬೇಡಿ. 23. ಉಪ್ಪು ಮತ್ತು ಸಾಸಿವೆಗಳನ್ನು ನೆಲದ ಮೇಲೆ ಚೆಲ್ಲಬೇಡಿ. 24. ಕುಂಬಳಕಾಯಿಯನ್ನು ಮನೆಯ ಮುಖ್ಯದ್ವಾರದ ಒಳಗೆ ಇಡಬೇಡಿ.
25, ಪೇಟೆ, ಬಸ್ಸುಗಳಲ್ಲಿ ಹೋಗಿ ಬಂದ ಬಟ್ಟೆಗಳನ್ನು ತೊಳೆದು ಹಾಕಿ. 26, ಮನೆಯೊಳಗೆ ಪ್ರವೇಶಿಸುವ ಮುನ್ನ ಕೈ ಕಾಲುಗಳನ್ನು ತೊಳೆದುಕೊಂಡು ಪ್ರವೇಶಿಸಿ. 27, ಹಾಳಾಗಿರುವ ಬಾಚಣಿಕೆಗಳಿಂದ ತಲೆ ಬಾಚಬೇಡಿ. 28, ಸಮುದ್ರದಲ್ಲಿ ಸಿಗುವ ಕಲ್ಲು ಕಪ್ಪೆ ಚಿಪ್ಪುಗಳನ್ನು ಮನೆಯಲ್ಲಿ ಇಡಬೇಡಿ. 29, ಮನೆಯ ಒಳಗೆ ಕೆಟ್ಟ ಶಬ್ದಗಳನ್ನು, ಬೇರೆಯವರನ್ನು ನಿಂದಿಸುವುದು ಹಾಗೂ ಶಾಪ ಹಾಕುವುದು ಇವುಗಳನ್ನು ಮಾಡದೆ ಶಾಂತವಾಗಿರಿ.
30 ಒಟ್ಟಾರೆಯಾಗಿ ಎಲ್ಲವನ್ನೂ ಗಮನದಲ್ಲಿಟ್ಟುಕೊಳ್ಳಿ. ವಿಡಿಯೋ ಕೇಳಿದ್ದಕ್ಕಾಗಿ ಧನ್ಯವಾದಗಳು.